ಮೊದಲನೇದಾಗಿ ಮೇಷರಾಶಿಯ ಬಗ್ಗೆ ವಾರ ಭವಿಷ್ಯ ಏನು ತಿಳಿಸ್ಕೊಡ್ತಾ ಇದ್ದೀರಿ?
ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರಗಳಿಗೆ ಮೊದಲನೇ ಚರಣಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ಕುಜನ ಸ್ಥಾನಮಾನವನ್ನು ನೋಡಿದಂತಹ ಸಂದರ್ಭದಲ್ಲಿ ಅವನು ಚಂದ್ರನ ಮನೆಯಾಗಿರ್ತಕ್ಕಂತಹ, ಅಂದರೆ ಮೇಷರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಚಂದ್ರನ ಮನೆಯಲ್ಲಿ ಈ ವಾರ ಪೂರ್ತಿ ಅಲ್ಲೇ ಇರ್ತಾನೆ. ಹಾಗಾಗಿ ನೋಡಿ, ಮೇಷರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಇರುತ್ತೆ, ಚೈತನ್ಯದಾಯಕವಾಗಿರ್ತಕ್ಕಂತಹ ವಾರವಾಗಿರುತ್ತೆ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂತಹ ಮಾನಸಿಕ ಒತ್ತಡಗಳಿರೋದಿಲ್ಲ. ಆದರೆ ವ್ಯಥಾ ಖರ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ಕಡಿಮೆ ಇಟ್ಕೊಂಡ್ರೆ ಆರ್ಥಿಕ ಸಮತೋಲನ ಇದ್ದರೆ ನಿಮ್ಮ ಮಾನಸಿಕ ಸಮತೋಲನ ಮತ್ತು ವ್ಯಾವಹಾರಿಕ ಸಮತೋಲನ ಚೆನ್ನಾಗಿರುತ್ತೆ. ಹಾಗಾಗಿ ಉತ್ತಮವಾದಂತಹ ಆರೋಗ್ಯ ಇದೆ. ಈ ಆರೋಗ್ಯವನ್ನು ಸದುಪಯೋಗ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಆಗುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಏಕಾಗ್ರತೆ ವಹಿಸಿ ಚೈತನ್ಯದಾಯಕವಾಗಿ ಕೆಲಸ ಮಾಡಿ ಉತ್ತಮವಾದಂತಹ ಲಾಭವನ್ನು ಕಾಣ್ತೀರಿ. ಉದ್ಯೋಗ ವ್ಯಾಪಾರದಲ್ಲೂ ಕೂಡ ಯಶಸ್ಸಾಗತ್ತೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮೇಷರಾಶಿಯವರು ಯಾವುದಾದ್ರು ದೇವರ ಆರಾಧನೆ ಮಾಡ್ಕೋಬೇಕು, ಈ ವಾರದಲ್ಲಿ ಹೋಗಲೇಬೇಕು ಅಂತಂದರೆ ದೇವಿ ದೇವಸ್ಥಾನಕ್ಕೆ ದರ್ಶನ ಮಾಡಿ, ಮಂಗಳವಾರ ಶುಕ್ರವಾರ ದಿನ ದೇವಿ ದರ್ಶನ ಮಾಡಿ, ದೇವಿ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ದೇವಿಗೊಂದು ಕುಂಕುಮಾರ್ಚನೆ ಮಾಡಿ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಫಲವನ್ನು ಕಾಣ್ತೀರಿ.
ವೃಷಭ ರಾಶಿಯ ಫಲಾಫಲ ಹೇಗಿದೆ?
ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಹಾಗೂ ಮೃಗಶಿರಾ ನಕ್ಷತ್ರಗಳಿಗೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ನೋಡಿ, ವೃಷಭ ರಾಶಿಯವರಿಗೆ ಆರ್ಥಿಕವಾದಂತಹ ಲಾಭ ಚೆನ್ನಾಗಿದೆ ಈ ವಾರದಲ್ಲಿ. ಧನಲಾಭ ಆಗತ್ತೆ. ಅದು ಪ್ರಮೋಷನ್ನು, ಇನ್ಕ್ರಿಮೆಂಟ್ ಆ ವಿಷಯದಲ್ಲಿ ಬರುವಂಥದ್ದಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅದಕ್ಕೆ ಉತ್ತಮವಾದಂತಹ ಲಾಭ ಪ್ರಾಪ್ತ ಮಾಡಿಕೊಳ್ತಕ್ಕಂಥದ್ದಿರ್ಬೋದು, ಅಥವಾ ಆರ್ಥಿಕ ಅಭಿವೃದ್ಧಿಯಲ್ಲಿ ಹೆಚ್ಚಿನದಾಗಿರ್ತಕ್ಕಂತಹ ಲಾಭವನ್ನು ಕಾಣ್ತೀರಿ. ಆದರೆ ಏನು ತೊಂದರೆ ಎನ್ನುವಂಥದ್ದು ಏನು ಬರುತ್ತೆ ಅನ್ನುವಂಥಂದರೆ ವೃಷಭ ರಾಶಿಯವರು ಸ್ವಲ್ಪ ಸಿಟ್ಟು ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ, ವ್ಯಥಾ ಕೋಪ ಬರುತ್ತೆ, ಕೇಳಿಸಿಕೊಳ್ಳುವ ಮೊದಲೇ ಉತ್ತರಿಸುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಿಧಾನಕ್ಕೆ ಕೇಳಿಸಿಕೊಂಡು ಸತ್ಯಾಸತ್ಯತೆಗಳ ಪರಾಮರ್ಶೆಯನ್ನು ಮಾಡಿಕೊಂಡು ಉತ್ತರವನ್ನು ನೀಡಿದ್ರಿ ಅಂತಾದರೆ ವೃಷಭ ರಾಶಿಯವರು ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋದಿಲ್ಲ. ಉತ್ತಮದಾಯಕವಾಗಿರ್ತಕ್ಕಂತಹ ಅಭಿವೃದ್ಧಿ ಜೀವನವನ್ನು ಈ ವಾರದಲ್ಲಿ ಕಾಣ್ತೀರಿ.
ಮಿಥುನ ರಾಶಿ.
ಮೃಗಶಿರಾ ನಕ್ಷತ್ರ, ಪುನರ್ವಸು ನಕ್ಷತ್ರ ಹಾಗೂ ಆರಿದ್ರಾ ನಕ್ಷತ್ರಗಳಿಗೆ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಪ್ರೇಮಿಗಳಿಗೆ ಸಕಾಲ, ವೈವಾಹಿಕ ಜೀವನದಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿ ವಿಶ್ವಾಸ ಇರುತ್ತೆ, ಮನೆಯಲ್ಲಿ ಉತ್ತಮದಾಯಕವಾಗಿರ್ತಕ್ಕಂತಹ ವಾತಾವರಣಗಳಿರುತ್ತೆ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂತಂದರೆ ನಿಮಗೆ ಯಾರೋ ಒಬ್ಬರು ಕೆಟ್ಟದ್ದನ್ನು ಸೂಚನೆ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಗೆ ಆ ತೊಂದರೆ ಆಗೋಗುತ್ತೆ, ಈ ತೊಂದರೆ ಆಗೋಗುತ್ತೆ, ಜಾಗರೂಕರಾಗಿರಿ ಅನ್ನುವಂಥ, ಅಥವಾ ಶತ್ರು ಕಾಟ, ಪರೋಕ್ಷ ಶತ್ರು ಅಂತ ಹೇಳ್ಬೋದು, ಹಿತಶತ್ರುಗಳು ನಿಮ್ಮ ಜೊತೆಗೆ ಇರ್ತಾರೆ. ನೀವೇನೊಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿರ್ತೀರಿ, ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ 108 ವಿಘ್ನಗಳು ಬರೋ ಹಾಗೆ ಏನೋ ಒಂದು ಹೇಳುವಂಥದ್ದು, ಹಾಗಾಗೋಗುತ್ತೆ, ಈ ಸಂದರ್ಭದಲ್ಲಿ ಮಾಡಬೇಡಿ, ಇವಾಗ ಹೋಗಬೇಡಿ, ಏನೋ ಒಂದು ನೆಪವನ್ನು, ಕುಂಟು ನೆಪವನ್ನು ಹೇಳಿ ನಿಮ್ಮನ್ನು ಹಿನ್ನಡೆ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಜಾಗರೂಕರಾಗಿ, ಹಿತಶತ್ರುಗಳಿಂದ ಜಾಗರೂಕರಾಗಿರಿ. ಯಾವುದೇ ರೀತಿಯಾದಂತಹ ಮಾತುಗಳಿಗೆ ಕಿವಿಗೊಡದೆ ಯಾವುದು ಸತ್ಯ ಅಸತ್ಯತೆಗಳು ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಬುದ್ಧಿವಂತರಾದಂತಹ ನೀವು ಮಿಥುನ ರಾಶಿಯವರು ಉತ್ತಮ ಜೀವನವನ್ನು ಪ್ರಾಪ್ತ ಮಾಡಿಕೊಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.